ಹೆಂಗಾದ್ರೂ ಈ ಮುನಿಯಮ್ಮನ ಕೆಣಕ್ಬೇಕಲ್ಲ. ಹಾ, ಹೆಂಗಿದ್ರು ನನ್ನ ತಂಗ್ಯವ ಸರಿಯಾಗಿ ಹೇಳವಳೆ. ಅದು ಯಾವಳು ಚೈತ್ರ ನನ್ನ ಜೊತೆ ಇವಳು ಬರೇ ಕಂತ್ರಿ ಕೆಲಸ ಮಾಡಿದ್ಲಂತೆ ಈ ಮುನಿಯಮ್ಮ. ಆ ಚೈತ್ರ ಅವಳಿಗೆ ಮದುವೆ ಆಗಿರೋ ವಿಚಾರ ಇವಳಿಗೆ ಇನ್ನೂ ತಿಳಿದಿಲ್ಲ ಅನ್ಸುತ್ತೆ. ಅದೇ ವಿಷಯ ಇಟ್ಕೊಂಡು ಇವಳನ್ನ ಹೆಂಗಾದ್ರೂ ಜಗಳ ಮಾಡಿ ಈ ಹೊಟ್ಟೆ ಉರ್ಸ್ಬೇಕಲ್ಲ ಇವಳಿಗೆ. ಹೆಂಗಾದ್ರೂ ಈಚೆಗೆ ಬಂದು ಇವಳ ಹತ್ರ ಪೈಟ್ ಆಡಬೇಕು ನಾನು. ಹೆಂಗೆ ಆಡೋದು? ಓಹೋ, ಹಾಂ, ಇವಳಿಗೆ ಮನೆ ಕೆಲಸದವಳು ಬೇರೆ ಕೇಡು. ಇವಳು ಇರೋದ್ರಿಂದ ಅದಕ್ಕೆ ಇವಳು ನಮ್ಮ ಕಡೆ ವಾಲ್ತಿಲ್ಲ, ನನಗೆ ಸರಿಯಾಗಿ ಸಿಕ್ಕವಳೆ ದಾಳ. ಹಾಂ, ಇವಳನ್ನ ಹೆಂಗಾದ್ರೂ ಮಾಡಿ ಮಾತಾಡ್ಸೋ ಥರ ಮಾತಾಡಿ ಮುನಿಯಮ್ಮನ್ನ ಈಚೆ ಕರೆದು ಸರಿಯಾಗಿ ಮಾಡಬೇಕು ಇವಳಿಗೆ. ಮನೆ ಮುಂದೆ ಹೋಗಿ ಹೋಗಿ ಮಾತಾಡ್ಬಿಡ್ಬೇಕು, ಮೇಲ್ ಬೀಳೋ ಥರ ಮಾತಾಡಿ ಮುನಿಯಮ್ಮನ ಈಚೆಗೆ ಬರೋ ಥರ ಮಾಡಲೇಬೇಕು. ಯಾರು ಇವಳು? ಅಲ್ಲ, ಮನೆ ಮುಂದೆಗಡೆ ಹಿಂಗೆ ಬಂದು ನೋಡ್ತಾ ನಿಂತವಳಲ್ಲ, ಎಲ್ಲೋ ಮುನಿಯಮ್ಮನ ಗೊತ್ತಿರೋರು ಇರ್ಬೇಕೇನಪ್ಪ. ಹಾಂ, ನಾನು ಇಷ್ಟು ದಿನದಿಂದ ನೋಡಿದ್ದೆ, ಕಾಣಿಸಿರ್ಲಿಲ್ಲ. ಈ ಅಮ್ಮ ಯಾರು ಹೊಸಬ್ಳೇನೋ? ಏನು ಮಾಡೋದು, ಗೊತ್ತು ಗುರಿ ಇಲ್ದೇ ಹಿಂಗೆ ಮಾತಾಡ್ಸೋದು? ಇದ್ದೇ ಇದಲ್ಲ ನಮ್ದು ಹಳೆ ಚಟ, ಅದನ್ನೇ ಮಾಡಿದ್ರಾಯ್ತು. ಅಯ್ಯೋ ಶಕುಂತಲಕ್ಕ, ಚೆನ್ನಾಗಿದೇನೋ? ಅಯ್ಯೋ, ನಿನ್ನ ನೋಡಿ ಭಾಳ ದಿನ ಆಯ್ತು ನೋಡು, ಮತ್ತೆ ಎಲ್ಲಿ ಹೋಗ್ಬಿಟ್ಟಿದ್ದೆ ಯವ್ವ? ಯಾರೇ ಹುಡುಗಿ ಶಕುಂತಲಾ ಅಂತ ಬೇರೆ ಕರಿತೈತೆ? ಅಬ್ಬಬ್ಬಬ್ಬ, ನಾನು ನೋಡಿದ್ರೆ ನಿಂಗವ ಇದ್ದೀನಿ, ಶಕುಂತಲಾ ಎಲ್ಲಿ? ಏ, ನನ್ನನ್ನೇನೋ ಕರ್ದಂಗಿಲ್ಲ ಅನ್ಸತ್ತೆ, ಹಿಂದೆ ಯಾರು ಇರ್ಬೇಕೇನೋ? ಆ ಹುಡುಗಿ ಹಂಗಾದ್ರೆ ಹಂಗೆ ಕರೀತಾ ಇರ್ಬೋದು, ಹಿಂದೆಗಡೆ ಯಾರು ನಿಂತಿರ್ಬೋದಲ್ಲ. ಅರೆ ಹೋಗೋ ಮರಯ್ಯ, ಹಿಂದೆ ಯಾರು ಇಲ್ವಲ್ಲ ಇಲ್ಲಿ? ಇವಳೇನು ಇವಳು? ಇವಳನ್ನ ಶಕುಂತಲಾ ಅಂತ ಕರೆದ್ಬಿಟ್ಟಲ್ಲ, ಕನ್ಫ್ಯೂಸ್ ಆಗಿ ಹಿಂದೆ ತಿರುಗಿ ನೋಡ್ತಾವಳೆ ಅನ್ಸುತ್ತೆ ಆಟಯ್ಯ. ಅಯ್ಯೋ ಅಕ್ಕ, ನಿನ್ನನ್ನೇ ಕರೆದಿದ್ದು ಶಕುಂತಲಾ ಅಕ್ಕ, ಇನ್ಯಾರಿದ್ದಾರೆ ಅಕ್ಕ ಪಕ್ಕ? ನೀನೇ ಅಲ್ವಾ ಶಕುಂತಲಾ ಅಕ್ಕ? ಏನವ ತಾಯಿ, ನೀನ್ ನನ್ಗ ಹೇಳಿದ್ದು ಶಕುಂತಲಾ ಅಂತ? ಆ, ನಿನ್ನೇ ಅಲ್ವಾ ಕರೆದಿದ್ದು? ನೀನ್ ಶಕುಂತಲಾ ತಾನೇ? ಹಾ, ಏನಕ್ಕ ನೀನು ಏನೋ ನನ್ನ ದೂರದ ನಂಟ್ರು ತರ, ಇಲ್ಲ ದೂರ ಏನೋ ಅಕ್ಕಪಕ್ಕದವ್ರು ಮಾತಾಡ್ಸೋ ತರ ಹಿಂಗೆ ಬಾಯಿ ತಕ್ಕಂಡೆ ನೋಡ್ತಾ ಇದೆಯಲ್ಲ. ಯವ್ವ ತಂಗಿ, ನಾ ಶಕುಂತಲಾ ಹಲ್ಲಾಕಿ ಕಣವ, ನಾನು ನಿಂಗವ್ವ ಅಂತ ಹೇಳಿ. ಏ ಏನ ಅಕ್ಕ, ಹಾ ಸುಮ್ಕಿರು. ಹಾ, ನೀ ಶಕುಂತಲನೇ, ನೀನು ಎಲ್ಲಪ್ಪ ಅವತ್ತು ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿಲ್ಲ ಅಂತ ನಾನೇನು ಬೇಜಾರು ಮಾಡ್ಕೊಂಡಿಲ್ಲ ತಗೋ, ಇನ್ನೊಂದ್ ಕಿತ ಹೋದ್ರಾಯ್ತು. ಅದು ಏನ್ ತಕಕ್ಕ ನೀನು ನನ್ನ ಮೇಲೆ ಈ ಪಾಟಿ ಮುನ್ಸಾಡ್ಕೊಂಡು ಹಿಂಗಿದೆಯಲ್ಲ ನೀನು, ಸರಿಯಾ? ಅಲ್ಲ, ಈ ಊರ್ನಾಗ ನಿನ್ಗೇನ್ ಕೆಲಸ ಐತಿ ಇಲ್ಲಿ? ಯಾರ ಮನೆಗೆ ಬಂದಿದಿ? ಅಯ್ಯೋ, ಇದ್ಯಾ ಹುಡುಗಿನಪ್ಪ ಇದು? ನನ್ನನ್ನ ಶಕುಂತಲಾ ಶಕುಂತಲಾ ಅಂತ ಏನೇನೋ ಕರೀತೈತಲ್ಲ. ಅವ ತಂಗಿ, ನಾನು ಶಕುಂತಲಾ ಅಲ್ಲ ಕಣವ, ನಿಂಗವ್ವ ಅಂತ ಹೇಳಿ ನನ್ನ ಹೆಸರು. ಏ ಸುಮ್ಕಿರಕ್ಕ, ನನಗೆ ಗೊತ್ತು. ಹಾ, ಎಷ್ಟ್ ಸಲ ಹೇಳಿ ನಾನು ಇನ್ನೊಂದ್ಸಲಿ ಪಿಕ್ಚರ್ಗೆ ಗಿಚ್ಚರ್ಗೆ ಅಂತ ಕೇಳಲ್ಲ ಬಿಡು. ನಿನಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗಲೇ ಕರ್ಕೊಂಡು ಹೋಗುವಂತೆ. ಅದನ್ನ ಬಿಟ್ಬಿಟ್ಟು ನಾನು ಶಕುಂತಲಾ ಅಲ್ಲ ನಿಂಗವ್ವ ಅಂತ ಹೇಳಿದ್ರೆ ನಾನಿನ್ ನಂಬಕೇನಾ? ಇಲ್ಲ, ನೀನು ಶಕುಂತಲನೇ, ನನಗೆ ಗೊತ್ತಿಲ್ಲೇನಾ? ಇಲ್ಲ ಇಲ್ಲ, ನಾ ಶಕುಂತಲಾ ಅಲ್ಲ ಕಣವ. ಅಯ್ಯೋ, ನಾ ನಿಂಗವ್ವ ನಿಂಗವ್ವ. ಇಲ್ಲಿ ಎದುರುಗಡೆ ಮನೆ ಕಾಣಕತ್ತೈತಲ್ಲ, ಇಲ್ಲಿ ಮುನಿಯಮ್ಮ ಅಂತ ಹೇಳಿ. ಆ ಅಕ್ಕೆ ಅವ್ರ ಮನೇಲೆ ನಾನು ದೂರ ಸಂಬಂಧಿ, ಇಲ್ಲಿ ಬಂದು ಅವಳಿಗೆ ಸಹಾಯ ಮಾಡಕತ್ತೀನ. ಆ ಅಷ್ಟೇಯ, ನೀ ನೋಡ್ರೆ ಏನೇನೋ ತಲೆಗೆ ಹಾಕೊಂಡು ನೀನೇ ಶಕುಂತಲ ಅಂತ ಹೇಳಿ ನನ್ನ ತಲೆ ತಿಂತಿದ್ದಿಲ್ಲವಾ? ಏ ಸಾಕು ಸುಮ್ಮನಿರಕ್ಕ, ಬರಕ ಮನೆಗೆ ಹೋಗೋಣ. ಮನೆಗೆ ಹೋಗ್ಬಿಟ್ಟು ಕುತ್ಕೊಂಡು ಕಾಫಿ ಟೀ ಕುಡ್ಕೊಂಡು ಏನಾರ ಉಪ್ಪಿಟ್ಟು ಇಲ್ಲ ಕೇಸರಿ ಬಾತು ಮಾಡ್ತೀನಿ. ಬಾ ಬಾ, ನಡ್ ನಡಿ. ಹೋಗ ಮರಯ್ಯ, ಇದು ಯಾವ ಹುಚ್ಚು ಹುಡುಗಿನ ಏನು? ನನ್ನನ್ನು ಹಿಂಗೆ ಬೆನ್ನ ಹತ್ತಿ ಬೇಡದ ಬೆತ್ತಳ ಥರ ಹಿಡ್ಕೊಂಡು ಕೂತೈತಲ್ಲ ಇದು. ಅಮ್ಮ ತಾಯಿ, ನೀನ್ ಯಾರು ಎತ್ತ ಏನು ಒಂದಾಕಿನೂ ನನ್ಗೆ ಗೊತ್ತಿಲ್ಲ, ಬಿಟ್ಟು ಬಿಡು. ನಂಗೆ ಮುನಿಯಮ್ಮನ್ ಬಿಟ್ಟು ಅಕ್ಕಪಕ್ಕದ ಮನೆಯವ್ರು ಬಿಟ್ಟು ಇನ್ಯಾರು ಗೊತ್ತಿಲ್ಲ ಈ ಊರ್ನಲ್ಲಿ. ನೀನು ನೋಡ್ತಿರೋದೇ ಇವತ್ತು. ನನ್ನನ್ನ ನೀನ್ ಸುಮ್ಮನೆ ಶಕುಂತಲ ಶಕುಂತಲ ಅಂತ ಹೇಳಿ ತಲೆಗೆ ಕೈ ಹಾಕಿ ಕಿವುಚ್ಬಿಡ ಏನು. ನೀ ಬರ್ಲೇಬೇಕು ನೋಡ್ ಮತ್ತ. ನನಗೆ ಭಾಳ ಮನ್ಸು ಬೇಜಾರಾಗುತ್ತೆ, ಸುಮ್ಮನೆ ಬಾ. ಈ ತರ ಕತೆಗಳೆಲ್ಲ ಹೇಳಕ್ ಹೋಗ್ಬೇಡ, ಸುಮ್ ಸುಮ್ನೆ ಹಿಂಗೆಲ್ಲ ಮಾತಾಡ್ಬೇಡ, ನಂಗೆ ತುಂಬಾ ಬೇಜಾರಾಗುತ್ತೆ. ನೀನ್ ಇವಾಗ ಬರ್ತಾ ಇದೀಯಾ ಅಷ್ಟೇ, ಬಾ. ಅಯ್ಯೋ ಮುನಿಯಮ್ಮ, ಮುನಿಯಮ್ಮ ಎಲ್ಲಿದ್ಯಾ? ಬಾ ಇಲ್ಲಿ. ಹಾ ಹಾ, ಕರಿ ಕರಿ ಕರಿ, ಅವಳಿಗೆ ವಿಷಯ ಗೊತ್ತಾಗ್ಬೇಕು, ಗೊತ್ತಾಗಿ ಹೊಟ್ಟೆ ಹುರ್ಕೊಂಡು ಸಾಯ್ಬೇಕು, ಆಮೇಲೆ ನನ್ನ ಜೊತೆ ಜಗಳಕ್ಕೆ ಬರಲೇಬೇಕು. ಬಾ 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 ಬಾ. ಅಯ್ಯೋ ರಾಮ, ಏನಪ್ಪ ಇಷ್ಟೊಂದು ಚಳಿ ಹಿಡಿಸ್ತೈತೆ. ಒಂದೆರಡು ದಿನ ಮಳೆ ಹುಯ್ದಿದ್ದಕ್ಕೇನೆ ಅನ್ನೋ ಥರ ಆಗ್ತೈತಲ್ಲಪ್ಪ, ಚಳಿ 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 ಆಗ್ತೈತೆ. ಅಥವಾ ನನ್ನ ಮನೇಲೆ ಹಿಂಗೆ ಗೊಬ್ಬರ ಹಾಕೊಂಡು ಮಲಿಕೊಂಡಿರೋದಕ್ಕೇನೋ ಚಳಿ ಚಳಿ ಅನಿಸ್ತೈತೆ. ಅಯ್ಯೋ ಬೋಂಡ ಬಜ್ಜಿ ಏನಾದ್ರೂ ಮಾಡ್ಕೊಂಡು ತಿನ್ಬೇಕಾಯ್ತು ಅನಿಸ್ತೈತಲ್ಲ. ಈ ನಿಂಗವ ಎಲ್ಲೋಯ್ತು ಏನೋ? ಮುನಿಯಮ್ಮ, ಮುನಿಯಮ್ಮ. ಅಯ್ಯೋ ಇದ್ಯಾಕೆ ಹಿಂಗ್ ನಿಂಗವ ಹಿಂಗ್ ಕರೀತೈತಲ್ಲ? ಅಯ್ಯೋ ಮುನಿಯಮ್ಮ, ಎಲ್ಲಿದ್ಯಾ? ಹೊರಗ್ ಬಾಯ್ಲಿ. ಹಾ ಬಂದೆ ಬಂದೆ. ಇದ್ಯಾಕೆ ಹಿಂಗ್ ಅರ್ಚ್ಕೊಂತವಳಲ್ಲ, ಏನಾಯ್ತು, ಯಾರಿಗೇನಾಯ್ತು? ಹಬ್ಬಬ್ಬಬ್ಬ. ಏ ಬಾರಕ ಬಾರಕ, ಏ ಬಾರಕ. ಅಮ್ಮ ತಾಯಿ ಮಹಾತಾಯಿ, ಬಿಡು ಬಿಡು ನನ್ನ ಕೈನ, ನನ್ನ ಕೈ ನೋವು ಬರ್ತೈತೆ. ಎಷ್ಟು ಜೋರಾಗಿ ಎಳಿತೀಯ ನನ್ನ ತಾಯಿ. ನಾನು ನಿನ್ನ ಅದ್ಯಾರ ಸಾಕುಂತಲ ಅಂತ ಹೇಳ್ದಲ್ಲ, ಆಕೆ ಅಲ್ಲ ನಾನು. ಹಾ ನಿಂಗವ್ವ ಅಂತ ಹೇಳಿ ನಿಂಗೆ ಅಷ್ಟು ಗೊತ್ತಾಗಲ್ಲೇನೋ? ನನಗೆ ವಯಸ್ಸಾಗಿದ್ಯೋ ಅಥವಾ ನಿನಗೆ ವಯಸ್ಸಾಗಿದ್ಯೋ ಒಂದು ಗೊತ್ತಾಗ್ತಾ ಇಲ್ಲ. ಬಿಡ್ಬಿಡು ನನ್ನ ಕೈನ. ಆಹಾ, ಬಂದು ಬಂದು, ಬಾರೇ ಬಾ. ಹಾ ನೀ ಬರ್ಲೇಬೇಕು ಅಂತ ತಾನೇ ನಾನು ಈ ಜಗಳನ ಸ್ಟಾರ್ಟ್ ಮಾಡಿದ್ದು. ಬಾ ಬಾ. ಅರೇ ಮಂಗಳ, ನಿಂಗವ್ವನ್ ಕೈ ಹಿಡ್ಕೊಂಡು ಯಾಕೆ ಹಿಂಗೆ ಇಳಿತಾ ಬಿದ್ದವಳೆ? ಇವಳಿಗೇನ್ ಬಂತು ಮೊಲಗ್ರ? ಏ ಬಾರಕ್ಕ ನೀನು, ಏ ಬಾರಕ್ಕ, ನೀ ಒಳಗ್ ಬಾರಕ್ಕ, ಹೋಗೋಣ ನಮ್ಮ ಮನೆಗೆ. ಏ ಮಂಗಳ ಬಿಡೆ. ಹಾ ಹಾ, ನಿಂಗಮ್ಮನ್ ಕೈ ಏಂತಕ್ಕೆ ಹಿಡ್ಕೊಂಡು ಎಳಿತಾ ಬಿದ್ದಿದ್ಯಾ? ನಿನ್ನನ್ ಯಾರು ಮಾತಾಡ್ಸಿದ್ದು? ನಾನು ಹಾ ಹಾ ಇವ್ರ ಹತ್ರ ಮಾತಾಡ್ತಿದ್ದೀನಿ, ನಿನಗೇನ್ ಕೆಲಸ ಇಲ್ಲಿ? ಮತ್ತಾಯಿ ಕೈ ಬಿಟ್ರೆ ಸರಿ, ಇಲ್ಲಾಂದ್ರೆ ಏನ್ ಮಾಡ್ತೀರ ನನಗೆ ಗೊತ್ತಿಲ್ಲ, ಬಿಡು. ಏಯ್ ಯಾಕೆ ಹಾ ಹಾ ನಿಂಗಮ್ಮನ್ ಕೈ ಹಿಡ್ಕೊಂಡು ಎಳಿತಾ ಇದೆ, ನಿಂಗೇನ್ ತಲೆಗಿಲೆ ಕೆಟ್ಟಿದ್ಯಾ? ಏಯ್ ನಾನು ಅವರು ಇಬ್ರು ಮಾತಾಡ್ತಿದ್ವಿ, ನಿನಗೇನು ಮಧ್ಯ ಕೆಲಸ? ಅವರು ನಮ್ ಶಕುಂತಲ ಅಕ್ಕ, ನೀನೇನ್ ಮಾತಾಡ್ಸೋದು? ನೀನು ಬುದ್ಧಿ ನನಗೆ ಗೊತ್ತಿಲ್ವಾ? ಹಾ ನೀನೊಂಥರ ಅದ್ಯಾವುದೋ ಹುಚ್ಚು ಹುಚ್ಚು ಹುಚ್ಚರು ಸಂತಲಿ ಉಂಡನೆ ಜಾಣ ಅನ್ನೋ ಗಿರಾಕಿ ನೀನು. ನನಗೆ ಹೇಳಕ್ ಕೊಡ್ಬೇಡ, ಬಾಯಿ ಮುಚ್ಕೊಂಡು ಅದೇನು ಬೊಗಳು ಬೇಕು ಅಂತ ಇದೆಯೋ ಬೊಗಳು ಬಿಟ್ಟು ಹೋಗು. ಈ ತರ ಎಲ್ಲ ಕತೆಗಳೆಲ್ಲ ತೆಗೆದುಬಿಟ್ಟು ನಾನ್ ಬರ್ಲಿ ಅಂತ ಕಾಯ್ಕೊಂಡು ನಿಂತಿದ್ದೇನೋ? ನೀನೆಂತವಳು ಅಂತ ನನ್ಗೆ ಗೊತ್ತಿಲ್ವೇನೆ? ಅಯ್ಯೋ ನಾನೆಂತ ಪರಿಸ್ಥಿತಿಗೆ ತಗ್ಲಾಕೋಬಿಟ್ನಪ್ಪ. ನಾನು ಮಾಡ್ತಿರೋದು ನಾಟಕ ಅಂತ ಈ ಮುನಿಯಮ್ಮನ್ ಗೊತ್ತಾಗೋಯ್ತಾ? ಯಾಕೆ ಅಬ್ಬಬ್ಬ ದಬ್ಬಬ್ಬ ಅಂತ ಬಾಯಿನ ತೆಕ್ಕೊಂಡು ನಿಂತಿದ್ಯಲ್ಲ, ಹೇಳ ಮತ್ತೆ. ಹಾ ಅದೇನಂತ ಬೊಗಳು ಗೊತ್ತಿಲ್ವೇ ನಿನ್ ನಾಟಕಗಳು? ನಾನ್ ಆಡ್ಬಿಟ್ಟಿರೋ ನಾಟಕನ ನೀನ್ ಇವಾಗ ಆಡ್ತಿದ್ಯಾ ಆಟಿಯ? ನೀನಿನ್ನೂ ಮೊಳಕೆ ಕಾಳು, ಇನ್ನೂ ಚಿಗುರನಿಲ್ಲ, ಇನ್ನು ಗಿಡ ಆಗಿಲ್ಲ, ಇನ್ನು ಮರನೂ ಆಗಿಲ್ಲ. ನಂತರ ಆಟಗಳೆಲ್ಲ ನೀನ್ ಆಡಕ್ಕೂ ಸಾಧ್ಯ ಇಲ್ಲ, ನಂತರ ನೀನ್ ಇರೋಕ್ಕೂ ಸಾಧ್ಯ ಇಲ್ಲ. ಬಾಯಿ ಮುಚ್ಕೊಂಡು ಅದೇನ್ ಬಂದಿದ್ಯಾ ಅಂತ ಬೊಗಳು ಬಿಟ್ಟು ಹೇಳ್ಬಿಟ್ಟು ಹೋಯ್ತಾರು. ಏನವ ತಾಯಿ, ಇವಳು ಯಾರಂತ ಏನು ಗೊತ್ತು ನಿಂಗೆ? ಗೊತ್ತು ಕಣ್ಣಿಂಗವ. ಅಯ್ಯೋ ಸುಮ್ನಿರು, ನಾನು ಒಳಗಡೆಯಿಂದ ಈಚೆ ಬಂದು ಇವಳ ಹತ್ರ ಜಗಳ ಮಾಡ್ಬೇಕು ಅನ್ನೋದೇ ಇವಳ ಆಸೆ. ಅದಕ್ಕೆ ನೀನ್ ಸಿಕ್ತಲ್ಲ, ಅದಕ್ಕೆ ನಿನ್ನನ್ನ ಮಧ್ಯೆ ಹಿಡ್ಕೊಂಡು ನನ್ನನ್ನ ಆಟ ಆಡ್ಸಕ್ಕೆ ಅಂತ ಪ್ರಯತ್ನ ಪಡ್ತಾವಳೆ. ಅದಾಗ್ಲಿಲ್ಲ ನೋಡು, ಅದಕ್ಕೆ ಮುಸುಡಿ ನೋಡು ಹೆಂಗ್ ಮಾಡ್ಕೊಂಡು ನಿಂತವಳೆ. ಥೂ ಹೋಗಪ್ಪ, ಇವಳನ್ನ ಹೊಟ್ಟೆ ಉರ್ಸ್ಬೇಕು, ಇವಳ ಜೊತೆ ಜಗಳ ಮಾಡಬೇಕು ಅಂತ ಏನೆಲ್ಲ ಪ್ರಯತ್ನ ಪಡ್ತಾನೆ ಇದ್ದೀನಿ, ಅದನ್ನ ಏನೂ ಆಗ್ತಾ ಇಲ್ಲ. ಆದ್ರೆ ಒಂದಂತೂ ಸತ್ಯ ಮುನಿಯಮ್ಮ, ನೀನಂತೂ ನೆಮ್ಮದಿಯಾಗಿ ಇರೋದಕ್ಕೆ ಖಂಡಿತವಾಗ್ಲೂ ನಾನಂತೂ ಬಿಡೋದೇ ಇಲ್ಲ. ಹೌದೌದು, ಇವಳೆಂತವಳು ಹೇಗಿದ್ದೆ ಹಿಂಗಾದ್ಲು ಅನ್ನೋದೆಲ್ಲ ನಿಮ್ಗೆ ಗೊತ್ತಿಲ್ಲ ನೋಡಿ, ಅದಕ್ಕೆ ಹಿಂಗೆಲ್ಲ ಆಡ್ತಾವಳೆ. ಹಾ ಅಯ್ಯೋ, ನೆಟ್ವಾಗೆ ಮಗಳು ನೋಡ್ಕೊಳಕ್ಕೂ ಬರಲ್ಲ, ಮಗಳ ಸಂಸಾರ ಹಿಂಗಿಡ್ಬೇಕು ಅಂತನೂ ಗೊತ್ತಿಲ್ಲ. ಏನೇ ನನಗೇನೆ ನೀತಿ ಪಾಠ ಹೇಳಕ್ ಕೊಡಕ್ಕೇನ ಬಂದೇನೆ ನೀನು? ನನ್ನ ಮಗಳ ಜೊತೆ ಹೇಗಿರ್ಬೇಕು, ನನ್ನ ಮಗಳ ಸಂಸಾರ ಇವಾಗ ಎಷ್ಟು ಚೆನ್ನಾಗೈತೆ, ನಾನು ಅವಳು ಎಷ್ಟು ಚೆನ್ನಾಗಿದೀವಿ, ಅವ್ರ ಮನೆಯವರು ನಮ್ಮ ಮನೆಗೆ ಬಂದು ಎಷ್ಟು ಉಪಚಾರದಿಂದ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ನಿನಗೇನಾರ ಗೊತ್ತೇನೆ? ಗೊತ್ತಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಕೇಳಿಸ್ತು ತಾನೆ ಒಯ್ತಾರು. ಹೌದೌದು, ನಿನ್ನ ಉಪಚಾರ ಅವ್ರಿಗೆಲ್ಲ ಹಿಡ್ಸಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ನಿನ್ಗೆ ಹೇಳ್ದಾನೆ ಕೇಳ್ದಾನೆ ಅದ್ ಯಾವಳ ಚೈತ್ರ ಅಂತ ಇದ್ಲಲ್ಲ, ಅವಳಿಗೆ ಮದುವೆ ಆಯ್ತಂತೆ, ಒಳ್ಳೆ ಹುಡುಗ, ಯಾರೋ ತಿಪ್ಪೇಸ್ವಾಮಿ ಅಂತ. ಆದ್ರೆ ಆ ಹುಡುಗಿಗೆ ಹಳೆ ನೆನಪು ಯಾವುದಿಲ್ವಂತೆ, ಎಲ್ಲ ಹೊಸ ನೆನಪಂತೆ. ನಿಂತರ ಬುದ್ಧಿ ಇದ್ದಿದ್ದು ಎಲ್ಲ ಹೊಂಟೋಗ್ಬಿಟ್ಟೈತೆ ನೋಡು. ಆದ್ರೆ ನೋಡು, ಕರ್ಮಕ್ಕೆ ಏನು ಮಾಡ್ಕೊಳಕ್ಕಾಗಲ್ಲ. ಅವ್ರ ಅಪ್ಪ ಅಮ್ಮ ಮಾಡಿದ ಪುಣ್ಯನೇನೋ. ಇವಾಗ್ಲಾದ್ರೂ ಹುಡುಗಿಗೆ ಒಳ್ಳೆ ಬುದ್ಧಿ ಬಂದು ಒಳ್ಳೆ ಮನೆಗೆ ಸೇರೋವಳಪ್ಪ. ಹಾ, ಚೈತ್ರಂಗೆ ಮದುವೆ ಆಯ್ತಾ? ನನ್ಗೊಂದು ಮಾತು ಹೇಳಿಲ್ವಲ್ಲ. ಹಾಳಾದವಳು. ಅವಳೆಲ್ಲಿ ಬಂದು ಮತ್ತೆ ನಮ್ಮ ಮನೆಗೆ ಉಕ್ಕರಿಸ್ಕೊಂಡು ನಮ್ಮ ಮನೆ ಸಂಸಾರ ಎಲ್ಲ ಹಾಳು ಮಾಡ್ತಾಳೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಅವಳಿಗೆ ಮದುವೆ ಆಯ್ತಾ? ಏನೋ ಏನೋ ಅಂದ್ಲಿ ಇವಳು, ತಲೆಗೇನು ಏಟು ಬಿತ್ತು ಎಲ್ಲ ಮರ್ತೋಗೋಳೆ ಅಂತ. ದಿಟ್ಟವಾಗ್ಲೂ ಮರ್ತೋಗಿದ್ದಾಳ ಅಥವಾ ಮತ್ತೆ ಅವಳಿಗೆ ಅದ್ಯಾವಳು ಚಿತ್ರಲೇಖ ಅಂತಿದ್ಲಲ್ಲ, ಅವಳು ಬಾಳಲ್ಲಿ ಏನಾದರೂ ಮುಳ್ಳಾಗಕ್ಕೆ ಏನಾದರೂ ಹೊಟ್ಗಿಟ್ಲ ಹೆಂಗೆ ಮತ್ತೆ? ಇವಾಗ ಜ್ಞಾನೋದಯ ಐತೇನೋ, ಅದಕ್ಕೆ ಬಾಯಿನ ತಕ್ಕೊಂಡು ನಿಂತ್ಕೊಂಡಿದ್ಯಾ ಅಲ್ವಾ? ನೀನ್ ಬಗ್ಗೆ ಅವ್ರಿಗೇನೋ ಗೊತ್ತು, ಅದಕ್ಕೆ ನೀನು ಕರೆದಿಲ್ಲ ಮಾಡಿಲ್ಲ, ಉಪಚಾರ ಮಾಡೋದೂ ಇಲ್ಲ, ಬಿಟ್ಟಾಕು ಉಪಚಾರ. ಅವಳನ್ನ ಕಟ್ಕೊಂಡು ನನಗೇನೇ ಆಗ್ಬೇಕು? ನನ್ನ ಮಗಳು ಸಂಸಾರ, ಅವ್ರ ಮನೆಯವರು ಚೆನ್ನಾಗಿದ್ರೆ ಅಷ್ಟೇ ಸಾಕು ಕಣೆ. ನಿಮ್ಮಂಥವ್ರು ಇರ್ತಾರೆ ನೋಡು, ನಮ್ಮಂಥವ್ರ ಬುದ್ಧಿಗೆ ಎಲ್ಲ ಹಾಳು ಮಾಡಿ ಗೊಬ್ಬರ ಆಗ್ಬಿಟ್ಟಿರ್ತೈತೆ. ಇನ್ನೇನ್ ಮಾಡಕೈತೈತೆ, ಎಲ್ಲ ತಲೆ ಕೆಡ್ಸ್ಕೊಂಡ್ಬಿಟ್ಟಿರ್ತೀವಿ ನೋಡು, ಅದಕ್ಕೆ ಹಂಗ ಹಾಳಾಗಿ ಹೋಗಿರುತ್ತೆ. ನಿಮ್ಮಂಥವ್ರು ಇರೋದ್ರಿಂದನೇ ನಾವು ಸುಮಾರಿಗಿರ್ತೀವಿ. ಇನ್ನು ಬಂದು ಹಾಲು ತುಪ್ಪ ಎಲ್ಲ ಸುರಿದ್ಬಿಟ್ಟು ಇರೋ ತಲೆ ಎಲ್ಲ ಚಿಂದಿ ಚಿತ್ರಾನ್ನ ಮಾಡ್ಬಿಡ್ತೀರಲ್ಲ ನೋಡಿ, ಅದಕ್ಕೆ ಹಂಗಾಗೋಗಿರುತ್ತೆ ಕಣೆ. ಅವಳು ಮದ್ವೆ ಆದ್ರೆ ನನಗೇನೆ, ನೀನೇನೆ ಬಂದು ಇಲ್ಲಿ ಕಡ್ಡಿ ಅಲ್ಲಾಡ್ತಿದ್ಯಾ? ಬಾಯಿ ಮುಚ್ಕೊಂಡು ಹೋಯ್ತೀಯಾ ಇಲ್ವಾ? ಸಾಕು ಸುಮ್ಕಿರು. ನಾನೇನ್ ಕಾಣ ಅನ್ಕೋಬೇಡ ನೀನು. ಏನ್ ಅನ್ಕೊಂಡಿದ್ಯಾ ನೀನು? ನೀನು ಉದ್ದಾರ ಆಗಕ್ಕಿಲ್ಲ ಕಣೇ, ನೀನು ಉದ್ದಾರ ಆಗಕ್ಕಿಲ್ಲ, ನಿನ್ನ ನೆಮ್ಮದಿಯಾಗಿ ಇರಕ್ಕೂ ಬಿಡಕ್ಕಿಲ್ಲ ನಾನು. ನಾನು ಯಾರು ಮಂಗಳ, ನಿನ್ನನ್ನ ಹೆಂಗೆ ರಿಪೇರಿ ಮಾಡ್ಬೇಕು ಅಂತ ಗೊತ್ತು. ನಮ್ಮನ್ನ ಎಷ್ಟು ಅವಮಾನ ಮಾಡಿದ್ಯಾ, ಈ ಅಳ್ಸಿದ್ಯಾ, ನಿನ್ನನ್ನಂತೂ ಸುಮ್ಮನೆ ಬಿಟ್ಟ ನಾನು. ಎಲ್ಲ ಕತ್ತೆ ತಂದು ಓಲೆ ನೀನು ಬಾಯಿಗಿಟ್ಟಾಕಳೆ. ನಮ್ಮನೆ ಊಟ ತಿಂದು, ನಮ್ಮನೆ ನೀರು ತಿಂದು, ನಮ್ಮನೇಲೆ ದುಡ್ಡು ಇಸ್ಕೊಂಡು ಮಜಾ ಉಡಾಯಿಸ್ತದಳು ನೀನು. ಇವತ್ತು ನಮ್ಮನೆ ಮುಂದಕ್ಕೆ ಬಂದು ನನ್ನ ಹತ್ರನೇ ಗಿಂಜಾಡ್ತಿದ್ಯಾ? ಈರಾಮ್ ಇತ್ತತ್ತೀನಿ ಕುರಂ ಬಟ್ಲನ್ನೋ ಇಲ್ಲ ಗುದ್ದು ಮಟನೋ ತಕೊಂಬಂದು ಸರ್ತಿಯಾಗಿಟ್ರೆ ಇನ್ನೊಂದ್ ಕಿತ ಅಟ್ಟಿ ಬಾಗ್ಲ ಕಡೆನೋ ನಿಲ್ಲಲ್ಲ ನೀನು, ಹಂಗ್ ಮಾಡ್ತೀನಿ. ಅಯ್ಯೋ ಹುಚ್ಚುಮುಂಡೆದು ಮತ್ತೆ ತಂದು ಏನಾದ್ರು ಹೊಡೆದ್ಬಿಟ್ರೆ ಯಪ್ಪೋ, ಇವಳು ಹೊಡೆದ್ರು ಹೊಡಿತಾಳೆ ರಾಕ್ಷಸಿ, ಇಲ್ಲಿಂದ ಮೊದಲು ಹೊಂಟೋಗ್ಬಿಡ್ಬೇಕು. ಅಯ್ಯ ಸುಮ್ಕಿರವಾದ ಏನಾದ್ರೂ ಆಗ್ಲಿ, ಅವಳೇನೋ ಆಡ್ತಾವಳೆ ಅಂತ. ಅಯ್ಯಯ್ಯೋ ನನಗೆ ತಲೆ ಹುಚ್ಚಿಡ್ದಂಗ ಇಳಿಸ್ಬಿಟ್ಲಲ್ಲ. ಇವಳು ಏನೇನೋ ಆಟ್ಗಳು. ಅಯ್ಯೋ ನೀವು ನೀವು ಹಿಂಗ್ ಕಿತ್ತಾಡಿ ನನ್ನ ತಲೆ ಲೂಸ್ ಆಗ್ಬಿಟ್ಟೈತೆ. ಸುಮ್ಮನೆ ಕಿತ್ತಾಡ್ಬೇಡಿ, ಬಿಡಕ ನೀನ್ ದಾರಿಯಾ. ಹೋಗಿ ಗುದ್ಮಟ್ಟೆ ತಗೊಂಡು ಅವಳು ಸರಿಯಾಗಿ ಗಿಡಾಕ್ತೀನಿ ಬಿಡಿಲಿ, ಮೊದ್ಲು ಇಲ್ಲಿಂದ ಹೊಂಟೋಗ್ಬಿಡ್ಬೇಕು. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.